ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ K23 tractor YouTube channel ಕೂಡ ಸುಸ್ವಾಗತ. ಗೆಳೆಯರಿದು Royal Enfield Classic 350 bike second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರ ಮಾಡಲ, ಎಷ್ಟು ಕಿಲೋಮೀಟ್ರ್ ಓಡೈತಿ, ಎಷ್ಟನೇ ಓನರ, ಏನು ಪ್ರೈಸ, ಅವ್ರದ್ದು ಓನರ್ ಮೊಬೈಲ್ ನಂಬರ್ ಏನು, ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರೇ ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ Classic 350 bike second hand ಮಾರಾಟಕ್ಕಿದೆ. ಮಾಡಲ್ 2018 ಐತಿ. ಸಿಂಗಲ್ ಓನರ್ ಗಾಡಿ. ಇನ್ನು ತೊಗೊಳೋರ ಸೆಕೆಂಡ್ ಪಾರ್ಟಿ. ಇಷ್ಟ ಆಯ್ತಂದ್ರೆ ಬುಲೆಟ್ ಗಾಡಿ ಖರೀದಿ ಮಾಡ್ಬೋದು. ಎಷ್ಟು ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಐತಪ್ಪ ಅಂದ್ರೆ ಬರೀ 59,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಗಾಡಿ ಫ್ರೆಶ್ ಐತಿ, ಗಾಡಿ ಪೇಪರ್ಸ್ ಫ್ರೆಶ್ ಅದಾವು. ಗಾಡಿ ಮಾತ್ರ ಒಳ್ಳೆ ಕಂಡೀಷನ್ ಐತಿ. ಕಣ್ಣು ಮುಚ್ಚಿ ನೀವು ಈ ಗಾಡಿ ತೊಗೋಬೋದು. ಯಾವುದೇ ತಂಟೆ ತಕರಾರು ಏನೂ ಇಲ್ಲ. ಮತ್ತು ಈ ಗಾಡಿ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀನಿ ಅಥವಾ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀನಿ. ಫೋನ್ ಹಚ್ಚಿ ಲೊಕೇಶನ್ ಕೇಳ್ಕೊರಿ. ಲೊಕೇಶನ್ಗೆ ಹೋಗಿ ಗಾಡಿ ನೋಡಿರಿ, ಟ್ರಯಲ್ ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ. ಆಮೇಲೆ ನಿಮಗೆ ಇಷ್ಟ ಆದ್ರೆ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಮತ್ತು ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಿಮಗೋಸ್ಕರ ಇದೇ ರೀತಿ ಕಡಿಮೆ ರೇಟ್ನು ವಾಹನಗಳ ವಿಡಿಯೋಗಳ ಈ ಚಾನಲ್ದಾಗ ಹಾಕಕ್ಕೆ ಪ್ರಯತ್ನ ಮಾಡ್ತೇವೆ. ಆದಷ್ಟು ಬೇಗ ಬೇಗನೆ ಗೆಳೆಯರೇ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ವಿಡಿಯೋ ಪೂರ್ತಿ ನೋಡಿರಿ. ಇದೇ ರೀತಿ ನಿಮಗೂ ಭೀ ಇಂಥ ಸೆಕೆಂಡ್ ಹ್ಯಾಂಡ್ ಬೈಕ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ರಿ. ಇದು ಕ್ಲಾಸಿಕ್ 350 ಬೈಕ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2018 ಮಾಡಲ್ ಐತಿ, 59,000 ಗಾಡಿ ಕಿಲೋಮೀಟ್ರ್ ರನ್ನಿಂಗ್ ಆಗೈತಿ, ಸಿಂಗಲ್ ಓನರ್ ಗಾಡಿ, red colour, red black colour ಐತಿ. 1,55,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ನಮ್ಮ K23 tractor YouTube channel ಕೂಡ ಸುಸ್ವಾಗತ.
ಗೆಳೆಯರೇ, ಇದು ಕೂಡ Royal Enfield bike second hand ಮಾರಾಟಕ್ಕಿದೆ. 350 classic ಐತಿ. ಈ ವಿಡಿಯೋದಾಗ ಅದ ಕಲರ್ ಎಂಥದೈತಿ, ಅದರ ಮಾಡಲ, ಎಷ್ಟನೇ ಓನರ, ಕಿಲೋಮೀಟ್ರ, ಇನ್ಶೂರೆನ್ಸ, ರೇಟ, ಲೊಕೇಶನ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡಕ್ಕೆ ನಾ ಇಷ್ಟಪಡ್ತೀನಿ. ನಮ್ಮದೊಂದು ಸಣ್ಣ ರಿಕ್ವೆಸ್ಟ್ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ ಮತ್ತು ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮಗೆ ತಿಳಿಸ್ತೀವಿ. ಮತ್ತು ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದ ಕ್ಲಾಸಿಕ್ 350 ಬೈಕ್ ಇದು ಕೂಡ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ಮಾಡಲ್ 2015 ಐತಿ. ಕಲರ್ ಸಿಲ್ವರ್ ಕಲರ್ ಐತಿ. ಸಿಂಗಲ್ ಓನರ್ ಗಾಡಿ ಇದು ಕೂಡ ಗೆಳೆಯರೇ. K 21 passing ಐತಿ ಗೆಳೆಯರೇ. ಇದು ಕೂಡ 34,000 ಕಿಲೋಮೀಟ್ರ್ ಐತಿ ಗಾಡಿ ರನ್ನಿಂಗ. ಇನ್ಶೂರೆನ್ಸ್ ವ್ಯಾಲಿಡ್ ಐತಿ. ಇದ್ರ ಲೊಕೇಶನ್ ಪುತ್ತೂರು ಟೌನ್. ಪುತ್ತೂರು ಟೌನ್ದಾಗ ಈ ಬೈಕ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ಜನರಲ್ ಸರ್ವಿಸಿಂಗ್ ಎಲ್ಲ ಮಾಡಿಸಿವ್ ಅಂತ ಹೇಳ್ಯಾರ. ಗಾಡಿ ಮಾತ್ರ ಶೋರೂಮ್ ಮೇಂಟೆನೆನ್ಸ್ ಐತಿ. ಶೋರೂಮ್ ಹಿಸ್ಟ್ರಿ ಕೂಡ ಈ ಗಾಡಿ ಕೊಡ್ತೇವೆ ಅಂತ ಹೇಳ್ಯಾರ ನಿಮ್ಗೆ. Silver colour Royal Enfield bike ಯಾರು ತೊಗೊಳಾರ್ದ್ರ ಈ ಬೈಕ್ ತೊಗೋಬೋದು ಕಣ್ಣು ಮುಚ್ಚಿ. ಗೆಳೆಯರೇ, ಏಜೆಂಟ್ರ ಹತ್ರ ಹೋಗಿ ಗಾಡಿ ಮೊದಲು ನೋಡಿರಿ, ಪೇಪರ್ಸ್ ನೋಡಿರಿ, ಕಂಡೀಷನ್ ನೋಡಿರಿ, ಟ್ರಯಲ್ ನೋಡಿರಿ. ಆಮೇಲೆ ನಿಮ್ಗೆ ಗಾಡಿ ಇಷ್ಟ ಆತಂದ್ರೆ ಅವ್ರ ಹತ್ರನ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಇದು ರಾಯಲ್ ಎನ್ಫೀಲ್ಡ್ದ 350 ಕ್ಲಾಸಿಕ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2015 ಮಾಡಲ್ ಐತಿ, ಸಿಂಗಲ್ ಓನರ. ಗಾಡಿ ಕಿಲೋಮೀಟ್ರ್ ನೋಡಿದಾರೆ 34,000 ತಾಸು ಕಿಲೋಮೀಟ್ರ್ ಐತಿ. ಸಾರಿ, 34,000 ತಾಸು ಕಿಲೋಮೀಟ್ರ, 34,000 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗೈತಿ. ಇನ್ಶೂರೆನ್ಸ್ ವ್ಯಾಲಿಡ್ ಐತಿ. Location Puttur bypass town. General checkup servicing ಎಲ್ಲ ಮುಗ್ದೈತಿ. ಪ್ರೈಸ್ ಹೇಳ್ಯಾರ ಮಾತ್ರ ಬರೀ 1,20,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಹೇಳ್ಯಾರ, ಆಕೈತಿ ಅಂತ ಹೇಳ್ಯಾರ ಪ್ರೈಸ್ನ್ಯಾಗ. ಇಷ್ಟ ಆತಂದ್ರೆ ತೊಗೋಬೋದು ಗೆಳೆಯರು. ಈ ವಿಡಿಯೋದಾಗ ಎರಡು ರಾಯಲ್ ಎನ್ಫೀಲ್ಡ್ ಅದಾವ. ಎರಡು ತುರು ಬೇರೆ ಬೇರೆ ಲೊಕೇಶನ, ಬೇರೆ ಬೇರೆ ಮಾಡಲ, ಬೇರೆ ಬೇರೆ ರೇಟ, ಬೇರೆ ಬೇರೆ ಮೊಬೈಲ್ ನಂಬರ್ ಅದಾವ. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಗಾಡಿಗಳು ಖರೀದಿ ಮಾಡ್ಬೋದು. ನಮ್ಮ ವಿಡಿಯೋ ನೀವು ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.